ಮಾಗಡಿ ರೈತರ ಸೊಗಡು ತಿಳಿಯದ ತುಮಕೂರಿನ ಸೊಗಡು ಶಿವಣ್ಣನಿಗೆ ಧಿಕ್ಕಾರ ಎಂಬ ಒಕ್ಕೊರಲಿನ ಕೂಗು ಕೇಳಿಬಂದಿತು. ಮಾಗಡಿಯ ಕಲ್ಯಾ ಗೇಟ್ನಲ್ಲಿ ರೈತ ಸಂಘದವರು ರಸ್ತೆ ಅಗೆದು ಪ್ರತಿಭಟನೆಗೆ ಮುಂದಾಗಿ ಸೊಗಡು ಶಿವಣ್ಣನ ಪ್ರತಿಕೃತಿ ದಹಿಸಿ ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ಮಾತನಾಡಿದರು. ತುಮಕೂರು ಜಿಲ್ಲೆಯ ಸಿದ್ಧಗಂಗಾ ಮಠದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಮಾಗಡಿ ತಾಲೂಕಿನವರು. ಅವರ ಅವರು ಹುಟ್ಟಿದ ತಾಲೂಕಿಗೆ ಹೇಮಾವತಿ ಹರಿಯಲು ಬಿಡೋದಿಲ್ಲ ಎನ್ನುವ ಅವಿವೇಕಿ ಸೊಗಡು ಶಿವಣ್ಣನ ದುರುಳ ವರ್ತನೆಯನ್ನ ಖಂಡಿಸಿ ಸೊಗಡು ಶಿವಣ್ಣನ ಪ್ರತಿಕೃತಿಯನ್ನ ರಸ್ತೆ ಮಧ್ಯದಲ್ಲಿ ಹಾಕಿ ದಹಿಸಿದ್ರು. Magadi circle inspector G Y Giriraj ಅವರು ರಸ್ತೆ ತಡೆ ಪ್ರತಿಭಟನೆ ವೇಳೆ ರಸ್ತೆ ಅಗೆಯುವ ಕಾರ್ಯಕ್ರಮಕ್ಕೆ ಮೊದಲೇ ಮಾಗಡಿ ರಸ್ತೆಗಳು ಹದಗೆಟ್ಟಿವೆ, ಇನ್ನು ಇದನ್ನ ಅಗೆದು ಅಧ್ವಾನ ಮಾಡಿದ್ರೆ ಯಾರು ಕೂಡ ಸರಿಪಡಿಸೋದಿಲ್ಲ, ಇದರಿಂದ ಶಾಲಾ ಕಾಲೇಜು ಮಕ್ಕಳು ನಾಗರಿಕರ ಸಂಚಾರಕ್ಕೆ ಅಡಚಣೆಯಾಗುವುದು. ಮಾಗಡಿಗೆ ಹೇಮಾವತಿ ನೀರು ಬರಲಿ ಅನ್ನುವುದು, ಅದನ್ನ ತರಲು ಜನಪ್ರತಿನಿಧಿಗಳು ಆಗದ ಕೆಲಸಕ್ಕೆ ನೀವು ಹೋರಾಟ ಮಾಡ್ತಾ ಇರುವುದು ಶ್ಲಾಘನೀಯ, ಅದಕ್ಕೆ ನಮ್ಮೆಲ್ಲರ ಬೆಂಬಲವಿದೆ. ಆದರೆ ರಸ್ತೆ ಅಗೆಯುವುದನ್ನು ನಿಲ್ಲಿಸಿ ಎಂಬ ಮನವಿಗೆ ರೈತ ಸಂಘದವರು ಒಪ್ಪಿ ಸಹಕರಿಸಿದರು. ಸೊಗಡು ಶಿವಣ್ಣನ ಪ್ರತಿಕೃತಿ ಸುಡುವ ಮುನ್ನ ರೈತ ಸಂಘದ ಪ್ರತಿನಿಧಿಗಳು ಸದಸ್ಯರು ಹೆಗಲ ಮೇಲಿನ ಹಸಿರು ಶಾಲನ್ನ ವೃತ್ತಾಕಾರದಲ್ಲಿ ಬೀಸಿ ಧಿಕ್ಕಾರವನ್ನ ಕೂಗಿದ್ರು. ನಮ್ಮ ನಾಡಿನ ನಮ್ಮ ನೆರೆಯ ಜಿಲ್ಲೆಯವರೇ ರೈತರ ಪರ ಇಲ್ಲವಂದ್ರೆ ಮತ್ತೆ ಯಾರು ಸಹಕರಿಸ್ತಾರೆ? ತುಮಕೂರಿನಲ್ಲಿಯೇ ಹೇಮಾವತಿ ಹುಟ್ಟುತ್ತಾ ಇದ್ರೆ ಇವರನ್ನ ಹಿಡಿಯಲಾಗ್ತಾ ಇಲ್ಲ, ಅದು ಅವರಿಗೂ ನೆರೆಯ ಜಿಲ್ಲೆಯಿಂದಲೇ ಹರಿದು ಬರ್ತಾ ಇದೆ ಎಂಬುದು ಸೊಗಡು ಶಿವಣ್ಣನ ಮರ್ತಂತಿದೆ. ಇದು ಸದ್ಯಕ್ಕೆ ಸಾಂಕೇತಿಕ ಹೋರಾಟವಷ್ಟೇ, ಇನ್ನು ಮುಂದೆ ಇದು ತೀವ್ರವಾಗುವುದು. ರೈತ ಸಂಘದ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪಿಎಸ್ಐ ಬಸವರಾಜ್ ಮತ್ತು ಅವರ ಸಿಬ್ಬಂದಿ ಎಚ್ಚರ ವಹಿಸಿ ಬಂದೋಬಸ್ತ್ ವಹಿಸಿ ಪಟ್ಟಣದ ನಾಗರಿಕರ ಪರವಾಗಿ ಎಚ್ಚರಿಕೆ ವಹಿಸಿದ್ರು. ಡಿವೈಎಸ್ಪಿ ಸೂಚನೆಯ ಮೇರೆಗೆ ಯಾವುದೇ ಅಹಿತಕರ ಘಟನೆ ನಡೆಯಬಾರದು ಎಂಬ ತಾಕೀತು ಸಿಪಿಐ ಜಿವೈ ಗಿರಿರಾಜ್ರವರ ಸಲಹೆಯನ್ನು ಪೊಲೀಸ್ ಸಿಬ್ಬಂದಿಗಳು ಅನುಸರಿಸಿ ಕೆಲಸ ಮಾಡಿದರು. ಜೊತೆಗೆ ನಾಗರಿಕರ ಓಡಾಟ ಸಂಚಾರಕ್ಕೆ ಅಡ್ಡಿಪಡಿಸದೆ ರೈತ ಸಂಘ ಸಾರ್ವಜನಿಕರ ಮನವಿಯನ್ನು ಸ್ವೀಕರಿಸಿ ಸ್ಪಂದಿಸಿದ್ದು ವಿಶೇಷವಾಗಿತ್ತು. ಕೆಲಕಾಲ ರಸ್ತೆ ಸಂಚಾರ ಸ್ಥಗಿತವೆನಿಸಿದ್ರೂ ಕೂಡ ನಾಗರಿಕರು ರೈತ ಸಂಘದ ಹೋರಾಟಕ್ಕೆ ಸ್ಪಂದಿಸಿದ್ದು ತುಂಬಾ ವಿಶೇಷವಾಗಿತ್ತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡದ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ್ಲ ಅಂತ ಸೊಗಡು ಶಿವಣ್ಣನಿಗೆ.
ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಏನೇ ಬರಲಿ, ಏನೇ ಬರಲಿ. ಅವಿವೇಕಿ ಸೊಗಡು ಶಿವಣ್ಣನಿಗೆ. ಮಾಗಡಿ ಕೆಂಪೇಗೌಡರಿಗೆ, ಸಿದ್ಧಗಂಗೆ ಸ್ವಾಮೀಜಿಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ, ಅವಿವೇಕಿ ಅವಿವೇಕಿ ಸೊಗಡು ಶಿವಣ್ಣನಿಗೆ, ನೀರು ನೀಡಲ್ಲ ಎಂದ ಅವಿವೇಕಿ ಸೊಗಡು ಶಿವಣ್ಣನಿಗೆ.
ಲೋಕೇಶ, ಸಾಕು. ಅಲ್ಲ, ಸೈಡಿಗೆ ಹಾಕಿ, ಸೈಡಿಗೆ. ಅಲ್ಲ, ರೋಡ್ ಬೇಡ. ಅಲ್ಲ ಅಲ್ಲ, ಹುಷಾರಿ, ಡೇಂಜರ್ ಡೇಂಜರ್.
ಸರ್, ಏನ್ ಪೆಟ್ರೋಲ್ ಹಾಕಿಲ್ಲ ಬಿಡಿ ಸರ್. ಎರಡೇ ನಿಮಿಷ ಸರ್, ನಾವೇನು ಸರ್ ಡೀಸೆಲ್ ಸರ್, ಎರಡೇ ನಿಮಿಷ. ಏನಿಲ್ಲ ಸರ್, ಎಷ್ಟು ಸೈಡ್ ಹಾಕ್ತೀವಿ.
ಅದಕ್ಕಲ್ಲ, ಸುತ್ತ ಇರೋದೇ ಡೇಂಜರ್.
ಇಲ್ಲ, ಎರಡು ನಿಮಿಷ ಸೈಡ್ ಹಾಕ್ತೀವಿ ಬಿಡಿ.
ಸೈಡಿ ಸೈಡಿಗೆ ಮಾಡಪ್ಪ, ಸೈಡಿಗೆ. ಏ, ತಾಳ, ಒಂದ್ ನಿಮಿಷ ತಾಳ, ಹಾಕ್ಬೇಡ ಬೆಂಕಿ, ಬೆಂಕಿ ಹಾಕ್ಬೇಡ ತಾಳ. ನೀರ್ ನೀರ್ ತರ್ಬೇಕು. ಅದು ಯಾರಿಗಾರ ಹತ್ಕೊಂಡ್ಬಿಟ್ರೆ ಕಷ್ಟ.
ಸರ್.
ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ನೀಡಿದ ಅವಿವೇಕಿ ಸೊಗಡು ಶಿವಣ್ಣನಿಗೆ. ಇವತ್ತು ಪ್ರತಿಭಟನೆ ವಿಚಾರ ಅಂದರೆ, ಸರ್ಕಾರ ಲಿಂಕ್ ಕೆನಲ್ ಮುಖಾಂತರ ಮಾಗಡಿ ತಾಲೂಕಿಗೆ ನೀರು ತರಬೇಕು ಅಂತ ಲಿಂಕ್ ಕೆನಲ್ ರೆಡಿ ಮಾಡ್ಕೊಂಡು ನೀರು ಬಿಡೋಕೆ ಮುಂದಾಗಿದೆ. ಅದರಲ್ಲಿ ಒಬ್ಬ ಹೇತ್ಲಾಂಡಿ ಅಂದ್ರೆ ತಪ್ಪಾಗ್ಲಾರ್ದು, ಅವ್ರ ವಯಸ್ಸಲ್ಲಿ ಹಿರೀಕರು ಇರ್ಬೋದು. ಇವರು ಅವಿವೇಕಿತನ ಯಾರು ಅಂದರೆ ಸೊಗಡು ಶಿವಣ್ಣ ಅವರು. ಇವರೇನು ಇವರಲ್ಲ, ದೇವಮಾನವ ಅಲ್ಲ ಇವರು.
ಇವತ್ತು ನಮ್ಮ ತಾಲೂಕಿನಲ್ಲಿ ಹುಟ್ಟಿರ್ತಕ್ಕಂಥ ಶ್ರೀಗಳು ಸಿದ್ಧಗಂಗಾ ಸ್ವಾಮಿಗಳು ಇವತ್ತು ಇಡೀ ದೇಶಕ್ಕೆ ಪ್ರಪಂಚಕ್ಕೆ ಗೊತ್ತು. ಅಂತ ತಾಲೂಕಿನಿಂದ ಜನತೆಗೆ, ರೈತ ಬಾಂಧವರಿಗೆ ಕುಡಿಯೋ ನೀರಿಗೆ ಬಿಡಲ್ಲ ಅನ್ನೋದು ದೊಣೆಯಾಕ ನಪ್ಪ ನಿನ್ ಕೇಳ್ಬೇಕಾ? ನೀರು ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೇವೆ. ಇವತ್ತು ತುಮಕೂರು ಜಿಲ್ಲೆ ಇಡೀ ದೇಶಕ್ಕೆ ಗೊತ್ತು, ಪ್ರಪಂಚಕ್ಕೆ ಗೊತ್ತು. ಮಾಗಡಿ ತಾಲೂಕು ಹುಟ್ಟಂತ ಸ್ವಾಮಿಗಳು, ಅಂತ ಸ್ವಾಮಿಗಳು ಹುಟ್ಟಿರೋ ತಾಲೂಕಿನ ರೈತರಿಗೆ ನೀರು ಕೊಡಲ್ಲ ಅಂದ್ರೆ ಅವಿವೇಕ ಇಲ್ವಾ ನೀನು? ಅವಿವೇಕಿನ ತಾನೆ? ಹುಚ್ಚನ ಅವಿವೇಕಿನ ನೀನು? ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀನಿ ನೀರು, ನೀನು ಸ್ವಂತ ದುಡ್ಡಲ್ಲಿ ಏನು ಖರ್ಚು ಮಾಡಿ ಕೊಡ್ತಾ ಇದ್ದೀನಿ ನೀರು? ನಾವು ನಿಮ್ಮ ತಾಲೂ ತುಮಕೂರು ತಾಲೂಕು ತಾಲೂ ಜಿಲ್ಲೆ ರೈತರಿಗೆ ಅನ್ಯಾಯ ಮಾಡ್ತಾ ಇದೀವ? ನಾವು ತಾಲೂ ಮಾಗಡಿ ತಾಲೂಕು ಅನ್ಯಾಯ ಮಾಡ್ತಾ ಇದೀವ? ನಮಗೆ ಕೊಡೋದು ಮುಕ್ಕಾಲು ಟಿ ಎಂ ಸಿ ನೀರು ಸರ್ಕಾರ ಕೊಡೋದು ನಿಮ್ಮ ಭಾಗದಿಂದಲೇ ಬರಬೇಕು. ಗೇಟ್ ನಿಮ್ಮ ಭಾಗದಲ್ಲಿ ಅದು, ಆ ಗೇಟ್ ನೀವು ಟೈಟ್ ಮಾಡ್ಕೊಳ್ಳಿ, ಹೋರಾಟ ಮಾಡ್ಬೇಕು ನೀನು. ನೀನು ಯೋಗ್ಯತೆ ಇದ್ರೆ ಅದಕ್ಕೆ ಹೋರಾಟ ಮಾಡು. ನಿನ್ನ ತಾಲೂಕಿಗೆ, ನಿನ್ನ ಜಿಲ್ಲೆಗೆ ಸವಲತ್ತಿ ಹೋರಾಟ ಮಾಡು ಸರ್ಕಾರದ ವಿರುದ್ಧ. ನಾವು ಸಪೋರ್ಟ್ ಮಾಡ್ತೀವಿ ವಿಚಾರವಾಗಿ. ಅದು ಬಿಟ್ಟು ಇಲ್ಲಿ ಬಡಪಾಯಿ ರೈತರ ಮೇಲೆ ದೌರ್ಜನ್ಯ ತೋರಕ್ ಬರೋದು, ಈ ತಾಲೂಕು ಆ ತಾಲೂಕು ರೈತರನ್ನ ಎತ್ಕಟ್ಟಿ ಇವತ್ತು ನಿನ್ ಬೆಳೆ ನೀನ್ ಬೇಯಿಸ್ತಾ ಇದೀಯ. ಮೊದ್ಲು ಅವಿವೇಕತನ ಬಿಡಬೇಕು ಸೊಗಡು ಶಿವಣ್ಣ. ನೀವು ನಿಮ್ಗೇನಾದ್ರೂ ಗಂಭೀರ ಅನ್ನೋದಿದ್ರೆ, ನಿಮ್ಗೇನಾದ್ರೂ ರೈತರ ಬಗ್ಗೆ ಅನುಕಂಪ ಅನ್ನೋದಿದ್ರೆ ಕೂಡಲೇ ಮಾತು ತಗೊಂಡು ತಾಲೂಕಿನ ಜನತೆ ಕೆಂಪೆ ಹುಟ್ಟು ಹುಟ್ಟಿರ ನಾಡು, ಕೆಂಪೇಗೌಡ ಹುಟ್ಟಿರ ನಾಡು, ಆ ತಾಲೂಕಿಗೆ ನೀರು ಕೊಡು ಅಂತ ಹೇಳ್ರಿ. ನಿಮ್ ತಾಲೂಕಿಗೆ ನೀರು ಬಿಡ್ಸ್ಕೊಳ್ರಿ, ಬೇಡ ಅಂತ ಹೇಳ್ತಿಲ್ಲ ನಾವು. ನಿಮ್ ತಾಲೂಕು ಹೋರಾಟ ಮಾಡಿ ನೀರು ಬಿಡ್ಸ್ಕೊಳ್ಳಿ, ನಮ್ಮ ತಾಲೂಕು ಕುಡಿ, ನೀವು ಎಷ್ಟು ಕೊಡೋದು ನೀರ ಅಷ್ಟು ನೀರು ಕೊಡಬೇಕು. ಈ ಅವಿವೇಕತನ ಬಿಟ್ಬಿಟ್ಟು ಮೊದಲು ನೀವು ನಮ್ಗೆ ನೀವು ಲಿಂಕ್ ಏನಾದ್ರು ಮಾಡೋಕ್ಕೆ ದಯವಿಟ್ಟು ಬಿಡಬೇಕು. ನಾವು ಇದ್ರಲ್ಲಿ ಮನವಿ ಮಾಡಿದ್ವಿ, ಸುಮಾರು ಹೋರಾಟನೂ ಮಾಡಿದ್ವಿ. ರಸ್ತೆ ಒಂದು ಆಗದಿಲ್ಲ. ಏನ್ ಕಾರಣಕ್ಕೆ ಆಗದಿಲ್ಲ ಅಂದ್ರೆ ಸಾರ್ವಜನಿಕರಿಗೆ, ಸ್ಕೂಲ್ ಮಕ್ಕಳಿಗೆ ಆಂಬುಲೆನ್ಸ್ ತೊಂದರೆ ಆಗುತ್ತೆ ದೃಷ್ಟಿಯಿಂದ ಆಗದಿಲ್ಲ. ನಾವು ಜೈಲ್ಗೆ ಹೋಗಿ ಸಿದ್ಧ ಇದೀವ್ರಿ. ನಾವು ನಾವು ಹೋರಾಟಗಾರರು ನಮ್ಮ ತಾಲೂಕಲ್ಲಿ ಇದ್ದಾರೆ, ನಾವು ಜೈಲ್ಗೆ ಹೋಗಿ ಸಿದ್ಧ ಇದೀವಿ. ಏನ್ ತುಮಕೂರು ಜಿಲ್ಲೆ ಅಲ್ಲ, ಅಲ್ಲೂ ನಮ್ಮ ರೈತ ಬಾಂಧವರು ಇದ್ದಾರೆ, ಅಲ್ಲೂ ಬಂದು ಹೋರಾಟ ಮಾಡಿದ್ವಿ. ನಿಮ್ ನಿಮ್ಗೆ ನ್ಯಾಯ ಕೊಡ್ದಾಗೆ ಜಿಲ್ಲಾಧಿಕಾರಿ ಮುಂದೆ ಬಂದು ಹೋರಾಟ ಮಾಡಿದ್ದೀವಿ. ನೀನ್ ಬಂದಿದ್ದೇನಪ್ಪ ಸೊಗಡು ಶಿವಣ್ಣ? ನಿಮ್ ತಾಲೂಕಿನ ಹೋರಾಟ ಬಂದಿದ್ದೆ ನೀನು ಯಾವತ್ತಾದ್ರೂ? ನೀನು ಇಲ್ಲಿ ಬಿಡಪ್ಪ, ನೀನು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ಗೌರವ ಕೊಟ್ಟು ನೀವು ಆಯ್ತು ನಾವು ನೀರು ಬಿಡ್ತೀವಿ ಅಂತ ಹೇಳಿ ಲಿಂಕ್ ಏನಾದ್ರು ವಿರೋಧ ಮಾಡದೆ ರೈತರು ಹಿತ ಕಾಪಾಡು, ನಾವೇ ಒಂದಿನ ಕರೆ ಸನ್ಮಾನ ಮಾಡ್ತೀವಿ ನಿಮ್ಗೆ. ಇದನ್ನ ಉಳಿಸ್ಕೋ, ಗೌರವ ಮಾಡೋದು ಉಳಿಸ್ಕೋ. ಅದು ಬಿಟ್ಬಿಟ್ಟು ಎರಡು ತಾಲೂಕಿನ ಜನತೆಗೆ ತಂದಿಕ್ಬಿಟ್ಟು ಇವತ್ತು ನಿನ್ ಬೆಳೆ ಬೇಯಿಸ್ಕೊಳ್ಳೋದು ಮೊದಲು ಬಿಟ್ಬಿಡು. ನಿನ್ಗೆ ಕೆಲ್ಸ ಇಲ್ಲ ಮಾಡಕ್ಕೆ, ನಿನ್ಗೇನು ಕೆಲಸ ಇಲ್ಲ. ಈಗ ಬೆಳೆ ಬೆಟ್ಟ ಹಾಕೊಂಡು ತಿರ್ಗೋದು ಅಷ್ಟೇ ಕೆಲಸ. ರೈತರು ಎತ್ಕಟ್ಕೊಂಡು ರೈತರ ಕಷ್ಟ ಇದೆ ಗೊತ್ತಿದ್ರೆ ನಿನಗೆ ಮೊದಲು ಇಡೀ ನಮ್ಮ ತಾಲೂಕಿಗೆ ನೀರು ಬಿಡೋಕೆ ವ್ಯವಸ್ಥೆ ಮಾಡ್ರಿ. ನೀನ್ ಬಿಡಬೇಡ, ನೀನು ನೀನು ಕುತ್ಕೊಳ್ರಿ ಬಲ್ಲಿ. ನಮ್ಮ ತಾಲೂಕಿಗೆ ನೀರು ಸರ್ಕಾರ ಬಿಡ್ತಾವ್ರವ್ರು ಬಿಡ್ಲಿ, ಸುಮ್ ಕೂತ್ಕೋ. ನಿಮ್ ತಾಲೂಕಿಗೆ ನೀರು ಬಿಟ್ಟು ಹೋರಾಟ ಮಾಡು, ಒಪ್ಕೋತೀನಿ ಅದನ್ನ. ನಮ್ಮ ತಾಲೂಕಿಗೆ ಕೆಡಕ್ ಬಯಸ್ಬೇಡಪ್ಪ ಶಿವಣ್ಣ, ನಮ್ಮ ತಾಲೂಕು ಕೆಡಕ್ ಬಯಸ್ಬೇಡ. ಉತ್ತಮವಾದ ಶ್ರೀಗಳನ್ನ ಕೊಟ್ಟಂತ ತಾಲೂಕು ಮಾಗಡಿ ತಾಲೂಕು, ಕೆಂಪೇಗೌಡರು ಹುಟ್ಟಿರೋ ನಾಡು, ಬಹಳ ಅನುಬಂಧ ಇರ್ತಕ್ಕಂಥದ್ದು. ತುಮಕೂರ್ಗೂ ರಾಮನಗರ ಜಿಲ್ಲೆ ಮಾಗಡಿಗೆ ಬಹಳ ಅನುಬಂಧ ಇದೆ. ನಿನ್ನಂತ ಹೇತ್ಲಾಂಡಿಯಿಂದ ಅನುಬಂಧ ಕಿತ್ತಾಕ್ಬೇಡಪ್ಪ. ನಾನು ಇನ್ನೂ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ತುಮಕೂರು ಜಿಲ್ಲೆ ಇರ್ತಕ್ಕಂಥ ಶ್ರೀಗಳಿಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಹಿರಿಯರು ಯಾರಾದ್ರೂ ಹಿರಿಯರು ಧುರೀಣರು ರಾಜಕೀಯ ಮುಖಂಡರಿದ್ರೆ ಅವಿವೇಕಕ್ಕೆ ಹುಡುಕ ಬುದ್ಧಿ ಹೇಳಿ ಸ್ವಾಮಿ. ಇಷ್ಟು ಗೊತ್ತಾಗಲ್ಲ ಅವ್ರಿಗೆ. ನಾವು ಅವ್ರ ಅವ್ರ ತಾಲೂಕಿನ ನೀರು ಕೇಳ್ತಾ ಇಲ್ಲ, ನಾವು ನಾವು ಬರ್ಬೇಕಾದ್ರೆ ಮಾತ್ರ ನೀರು ಕೇಳ್ತಾ ಇರೋದು. ಈ ಅವಿವೇಕಕ್ಕೆ ಬುದ್ಧಿ ಹೇಳಿ ನಮ್ಮ ತಾಲೂಕಿಗೆ ನೀರು ಕೊಡ್ತೀನಿ ನಮ್ಮ ಎಲ್ಲರ ಶ್ರೀಗಳಲ್ಲೂ ಜನಪ್ರತಿನಿಧಿ ಮನವಿ ಮಾಡ್ತಾರೆ.
ಈಗ ಡಿಸೆಂಬರ್ ಏಳಕ್ಕೆ ಅವರು ಪಾದಯಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಡಿಸೆಂಬರ್ ಏಳಕ್ಕೆ ಹ್ಮ್
ಹ್ಞೂ.
ಈ ಪಾದಯಾತ್ರೆ ಮಾಡಿದ್ರೆ ನಿಮ್ ಮುಂದಿನ ನಡೆ ಏನು?
ಡಿಸೆಂಬರ್ ಏಳಕ್ಕೆ ಪಾದಯಾತ್ರೆ ಅವ್ರು ಮಾಡೋದಾದ್ರೆ ನಾವು ಇಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ಸಭೆ ಕರೆದು, ಎಲ್ಲ ಪಕ್ಷದವರು ಕುಂಡ್ರ ಸಂಸ್ಥೆ ಸಭೆ ಕರೆದು ಪ್ರೆಸ್ ಮೀಟ್ನ ಮಾತಾಡ್ತೀವಿ. ಸೋಮವಾರ ಡಿಸೆಂಬರ್ ಇವತ್ತಲ್ಲಿ ಮೂರು, ಇನ್ನು ನಾಲ್ಕೈದನೇ ತಾರೀಕು ಮಾತಾಡಿ ಏನು ಹೋರಾಟ ರೂಪುರೇಷೆ ಮಾಡ್ಬೋದು, ಪಾದಯಾತ್ರೆ ಎಲ್ಲೂ ಮಾಡೋದು, ಯಾಕಂದ್ರೆ ಹೇಮಾವತಿ ಮಾಡೋದ ಇಲ್ಲ ಬೆಂಗಳೂರು ವಿಧಾನಸೌಧಕ್ಕೆ ಮಾಡೋದ, ಏನು ಮಾಡಬೇಕು ಅನ್ನೋದು ಕುಂತು ತೀರ್ಮಾನ ಮಾಡಿ ಎಲ್ಲ ಪಕ್ಷದವ್ರನ್ನ ಕರಿತೀವಿ. ಅದ್ರ ಸಭೆ ಕರೆದ್ಬಿಟ್ಟು ತೀರ್ಮಾನ ಮಾಡಿ.
Thank you.
Okay sir.